ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ವಿರುದ್ಧ ಬಹುದೊಡ್ಡದಂತ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಭೂ ಕಬಳಿಕೆ ಆರೋಪವನ್ನ ಮಾಡಿದ್ದಾರೆ. ಸರಿಸುಮಾರು ಒಂದಲ್ಲ ಎರಡಲ್ಲ ಇಪ್ಪತ್ತೊಂದು ಎಕರೆ ಜಮೀನನ್ನ ಭೂ ಕಬಳಿಕೆಯನ್ನ ಮಾಡಿಕೊಂಡಿದ್ದಾರಂತೆ. ಸ್ಮಶಾನ ಜಾಗವನ್ನ ಕೃಷ್ಣ ಬೈರೇಗೌಡರು ತಮ್ಮ ಹೆಸರಿಗೆ ಮಾಡ್ಕೊಂಡ್ಬಿಟ್ರ? ಹಾಗಾದ್ರೆ ಕೃಷ್ಣ ಬೈರೇಗೌಡರು ಅಧಿಕಾರ ದುರುಪಯೋಗ ಇಲ್ಲಿ ಮಾಡಿಕೊಂಡಿದ್ದಾರಾ ಅನ್ನುವಂತ ಆರೋಪ ಸಹಜವಾಗಿ ಕೇಳಿ ಬರ್ತಾ ಇದೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ವಿರುದ್ಧ ಬಹುದೊಡ್ಡದಂತ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಭೂ ಕಬಳಿಕೆ ಆರೋಪವನ್ನ ಮಾಡಿದ್ದಾರೆ. ಅರೆ ಏನ್ರಿ ಇದು ಈ ರೀತಿಯಾದಂತ ಆರೋಪ? ಸರಿಸುಮಾರು ಒಂದಲ್ಲ ಎರಡಲ್ಲ ಇಪ್ಪತ್ತೊಂದು ಎಕರೆ ಜಮೀನನ್ನ ಭೂ ಕಬಳಿಕೆಯನ್ನ ಮಾಡಿಕೊಂಡಿದ್ದಾರಂತೆ. ಸ್ಮಶಾನ ಜಾಗವನ್ನ ಕೃಷ್ಣ ಬೈರೇಗೌಡರು ತಮ್ಮ ಹೆಸರಿಗೆ ಮಾಡ್ಕೊಂಡ್ಬಿಟ್ರ? ಹಾಗಾದ್ರೆ ಕೆರೆ ಜಾಗವನ್ನ ಒತ್ತುವರಿಯನ್ನ ಮಾಡಿಕೊಂಡು ಇದೀಗ ಕೆರೆ ಜಾಗ ಇದ್ದಿದ್ದು ಇದೀಗ ಸ್ಮಶಾನ ಮಾಡಿದಂತಹ ಸಂದರ್ಭದಲ್ಲಿ ಆ ಜಾಗವನ್ನ ಕೂಡ ಅಧಿಕಾರದ ದುರುಪಯೋಗವನ್ನ ಮಾಡಿಕೊಂಡು ಕೃಷ್ಣ ಬೈರೇಗೌಡರು ಅಧಿಕಾರ ದುರುಪಯೋಗ ಇಲ್ಲಿ ಮಾಡಿಕೊಂಡಿದ್ದಾರಾ ಅನ್ನುವಂಥ ಆರೋಪ ಸಹಜವಾಗಿ ಕೇಳಿ ಬರ್ತಾ ಇದೆ. ಎಸ್, ಏನಪ್ಪಾ ಅಂತಂದ್ರೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ವಿರುದ್ಧ ಬಿಜೆಪಿ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಭೂ ಕಬಳಿಕೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸರಿಸುಮಾರು ಎಷ್ಟು ಎಕರೆ ಅಂತಂದ್ರೆ ಇಪ್ಪತ್ತೊಂದು ಎಕರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೋಲಾರ ಜಿಲ್ಲೆ ನರಸಾಪುರ ಹೋಬಳಿಯ ಗರುಡನಪಾಳ್ಯದಲ್ಲಿ ಇಪ್ಪತ್ತೊಂದು ಎಕರೆ ಜಮೀನನ್ನ ಕಬಳಿಕೆ ಮಾಡಿದ್ದಾರೆ ಅಂತ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಬಿಜೆಪಿಯ ಮುಖಂಡರಾಗಿರುವಂತ ತಮ್ಮೇಶ್ ಗೌಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಕಂದಾಯ ಸಚಿವರು ಅಧಿಕಾರದ ದುರ್ಬಳಕೆಯನ್ನ ಮಾಡಿಕೊಂಡಿದ್ದು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ದೂರಿದ್ದಾರೆ. ಸಚಿವರು ಕೃಷ್ಣ ಬೈರೇಗೌಡರ ವಿರುದ್ಧ ಭೂ ಕಬಳಿಕೆ ಆರೋಪ ನಿಜವಾಗ್ಲೂ ಕೂಡ ಭೂ ಕಬಳಿಕೆಯನ್ನ ಮಾಡ್ಕೊಂಡಿದ್ದಾರಾ ಅಥವಾ ಇಲ್ವಾ ಅನ್ನೋದೇ ಅವರೇ ಒಂದಿಷ್ಟು ಪ್ರತಿಕ್ರಿಯೆಯನ್ನ ಕೊಡಬೇಕು. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಮೇಲ್ಮನೆ ವಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಸಚಿವ ಕೃಷ್ಣ ಬೈರೇಗೌಡರ ವಿರುದ್ಧ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು. ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಸರ್ಕಾರದ ಮಂತ್ರಿಗಳೇ ಮೂಡಾ ಹಗರಣದಲ್ಲಿ ಹದಿನಾಲ್ಕು ಸೈಟ್ ಪಡೆದು ವಾಪಸ್ ಕೊಡ್ತಾರೆ. ಪ್ರಿಯಾಂಕ್ ಖರ್ಗೆ ಐದು ಎಕರೆ ಜಾಗವನ್ನು ಪಡೆದು ವಾಪಸ್ ನೀಡ್ತಾರೆ. ಈ ಎರಡೂ ಕೇಸು ಬರೀ ಕೇಸಲ್ಲ, ಕದ್ದ ಮಾಲು ವಾಪಸ್ ಕೊಟ್ರೇನು ಅದು ಕಳ್ಳತನವೇ ಅಲ್ವಾ ಅಂತ ಛಲವಾದಿ ನಾರಾಯಣ ಸ್ವಾಮಿಯವರು ಕಿಡಿಯನ್ನ ಕಾರ್ತಾರೆ. ಸರಿಸುಮಾರು ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಪ್ಪತ್ತೊಂದು ಎಕರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಾಗವನ್ನ ಬಗ್ಗೆ ಈಗ ಮಾತಾಡಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರು ಸರ್ವೆ ನಂಬರ್ ಹದಿನೇಳು ಒಂದು ಎಕರೆ ಜಾಗ ಗರುಡನಪಾಳ್ಯ ಗ್ರಾಮ ಕೋಲಾರ ಜಿಲ್ಲೆ, ಮತ್ತೊಂದು ಸರ್ವೆ ನಂಬರ್ ನಲವತ್ತಾರು ಗರುಡನಪಾಳ್ಯ ನರಸಾಪುರ ಹೋಬಳಿ ಕೋಲಾರ ಇಪ್ಪತ್ತು ಎಕರೆ ಎಕರೆಯಷ್ಟು ಜಾಗವನ್ನ ಸರಿಸುಮಾರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಾಗವನ್ನ ಇದು ಸ್ಮಶಾನದ ಜಮೀನು, ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಆಗೋದಿಲ್ಲ. ಆದ್ರೆ ಅಕ್ರಮವಾಗಿ ಕೃಷ್ಣ ಬೈರೇಗೌಡರು ತಮ್ಮ ಹೆಸರಿಗೆ ಈ ಜಾಗವನ್ನ ಒಂದು ಕಡೆ ತಮ್ಮ ಹೆಸರಿಗೆ ಸ್ಮಶಾನ ಜಮೀನನ್ನ ಬರಿಸಿಕೊಂಡಿದ್ದಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಆರೋಪ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಸ್ಮಶಾನದ ಜಾಗ ಕಬಳಿಸಿಕೊಂಡ್ರ ಕಂದಾಯ ಸಚಿವರು ಅನ್ನುವಂತ ನೂರಾರು ಪ್ರಶ್ನೆಗಳು ಇದೀಗ ಉದ್ಭವ ಆಗ್ತಾ ಇದೆ. ಅದಕ್ಕೆ ಅವರೇ ಆದಂತ ಒಂದಿಷ್ಟು ಉತ್ತರವನ್ನ ಕೊಡಬೇಕು. ನೋಡಿ, ದಾಖಲೆ ಪ್ರಕಾರ ಇದು ಕೆರೆ ಜಮೀನು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇದನ್ನ ಸ್ಮಶಾನಕ್ಕೆ ಬಿಡಲಾಗಿದೆ. ಸೊ ಇಪ್ಪತ್ತೊಂದು ಎಕರೆ ಕೂಡ ಈಗ ಕೃಷ್ಣ ಬೈರೇಗೌಡರ ಹೆಸರಿನಲ್ಲಿದೆ. ಮೂಲ ದಾಖಲೆಗಳ ಪ್ರಕಾರ ಸರ್ಕಾರಿ ಸ್ಮಶಾನ ಖರಾಬು ಅಂತ ಇದೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕಂದಾಯ ಸಚಿವರ ಖಾತೆಗೆ ಹೇಗ್ ಬರುತ್ತೆ, ಒಂದು ಕಡೆ ಇದು ಹೇಗೆ ಬರುತ್ತೆ ಇದು ಅಂತ ಜಮೀನು ಒಂದು ಕಡೆ ಅಂತ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಕಂದಾಯ ಸಚಿವರ ಖಾತೆಗೆ ಹೇಗ್ ಬರುತ್ತೆ ಈ ಜಮೀನು ಅಂತ ಬಿಜೆಪಿ ನಾಯಕರು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕುವಂತ ಕೆಲಸ ಇಲ್ಲಿ. So is not a mister clean cheat ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಮನಿಸ್ತಾ ಹೋದ್ರೆ is not minister clean cheat ಒಂದು ಕಡೆ ಅಕ್ರಮವಾಗಿ ಎಸ್ಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸೊ ರಾಜೀನಾಮೆ ಕೊಡಬೇಕು ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅವರು ಮಿಸ್ಟರ್ ಮತ್ತೊಂದ್ ಕಡೆ ಗಮನಿಸ್ತಾ ಹೋದ್ರೆ ಮಿನಿಸ್ಟರ್ ಕ್ಲೀನ್ ಅಂತ ಬಿಂಬಿಸ್ತಾ ಇದ್ದಾರೆ. Is minister is not clean. ಅವರು ರಾಜೀನಾಮೆ ನೀಡಲೇಬೇಕು, ಸರ್ಕಾರ ಇದನ್ನ ತನಿಖೆಗೆ ಒಳಪಡಿಸಲೇಬೇಕು, ತಕ್ಷಣ ಇದನ್ನ ತನಿಖೆ ಮಾಡಲೇಬೇಕು ಅಂತ ಖಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ತಾ ಇದ್ದಾರೆ. ಐದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೆರೆ ಅಂತ ಇದ್ದಂತ ಜಾಗ ಇದು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕೆರೆ ಅಂತ ಇತ್ರಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೆರೆ ಅಂತ ಇತ್ತು. ಈಗ ಎಲ್ಲಾ ದಾಖಲೆಗಳನ್ನ ತಿದ್ದುಪಡಿ ಮಾಡಲಾಗಿದೆ ಅಂತ ಎರಡೂ ಕೂಡ ಒಂದ್ ಕಡೆ ಎರಡ್ ಸಾವಿರ ಇಪ್ಪತ್ನಾಲ್ಕು, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇಪ್ಪತ್ನಾಲ್ಕರಲ್ಲಿ ಕೃಷ್ಣ ಬೈರೇಗೌಡರ ಹೆಸರಿನಲ್ಲಿ ಜಾಗ ಇದೆ. ಈಗ ಮಾರುಕಟ್ಟೆ ವ್ಯಾಲ್ಯೂ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸರಿ ಸುಮಾರು ಐದು ಕೋಟಿ ರೂಪಾಯಿ ಆಗುತ್ತೆ. ಒಂದಲ್ಲ ಎರಡಲ್ಲ ಐದು ಕೋಟಿ ಆಗುತ್ತೆ. ಕೃಷ್ಣ ಬೈರೇಗೌಡರು ಬಿನ್ ಸಿ ಬೈರೇಗೌಡ ಅವರೇ ಅಲ್ವಾ ಅನ್ನೋದಾದ್ರೆ ಹೇಳಿಕೆ ಕೊಡಲಿ, ಅವರು ಇಡೀ ಕುಟುಂಬದ ಹೆಸರು ಇಲ್ಲಿ ಇದೆ ಅಂತ ನಾರಾಯಣ ಸ್ವಾಮಿ ಇದೀಗ ಸವಾಲನ್ನ ಹಾಕಿದ್ದಾರೆ. ಹಾಗಾದ್ರೆ ಸವಾಲ್ ಹಾಕಿರುವಂತ ನಾರಾಯಣ ಸ್ವಾಮಿ ಅವರ ಉತ್ತರಕ್ಕೆ ಕೃಷ್ಣ ಬೈರೇಗೌಡರು ಏನ್ ಹೇಳೋದು? ಸ್ಮಶಾನ ಜಾಗವನ್ನ ನಿಜವಾಗ್ಲೂ ಕೂಡ ಕಬಳಿಸ್ಕೊಂಡ್ರ? ಕಂದಾಯ ಸಚಿವರು ಇಲ್ಲಿ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡ್ರ? ಹಾಗಾದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಕೃಷ್ಣ ಬೈರೇಗೌಡರು ಇದೀಗ ಆದಷ್ಟು ಬೇಗ ಉತ್ತರವನ್ನ ಕೊಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.